ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಪುಚ್ಚುಲು ಕಿಚನ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಈಸಿಯಾಗಿ ಚಿಕನ್ ಫ್ರೈನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಾನು ಇದಕ್ಕೇನೆಲ್ಲ ಬೇಕಂತಂದರೆ ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊ ಹಣ್ಣನ್ನು ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅಂದರೆ ಮೂ ಒಂದು ಮೂರಿಂದ ನಾಲ್ಕು ಎಸ್ಲಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ಅದರ ಜೊತೆಗೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇಷ್ಟು ಬೇಕು. ಅದ್ರ ಜೊತೆಗೆ ಒಂದು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿರುವಂಥ ಒಂದು ಕೆ ಜಿ ಚಿಕನನ್ನು ತಗೊಂಡಿದ್ದೀನಿ. ಇವಾಗ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾವು ಏನು ಚಿಕನನ್ನು ತೊಗೊಂಡಿರ್ತೀವಿ ಅದನ್ನು ಒಂದು ಎರಡರಿಂದ ಮೂರು ಬಾರಿ ಕ್ಲೀನಾಗಿ ತೊಳ್ಕೊಳ್ಬೇಕು. ಇದು ರೆಡಿ ಚಿಕನ್ ವಿತ್ ಸ್ಕಿನ್. ಕೆಲವರು ವಿತೌಟ್ ಸ್ಕಿನ್ ತಿಂತಾರೆ, ಏನು ತೊಂದರೆ ಇಲ್ಲ. ನೀವು ವಿತೌಟ್ ಸ್ಕಿನ್ ಬೇಕಾದರೂ ನೀವು ಯೂಸ್ ಮಾಡ್ಕೊಳ್ಬಹುದು ಇದನ್ನು ಮಾಡಬೇಕಾದ್ರೆ. ಬ್ಯಾಚುಲರ್ಸ್ ಎಲ್ಲ ತುಂಬ ಕಷ್ಟಪಡ್ತಿರ್ತಾರೆ ಚಿಕನ್ ಫ್ರೈ ಮಾಡೋದು ಈಸಿಯಾಗಿ. ಬ್ಯಾಚುಲರ್ಸ್ ಮನೇಲಿ ಇರೋದೇ ಆಲ್ಮೋಸ್ಟ್ ಚ ಅಡುಗೆಗೆ ಯೂಸ್ ಮಾಡೋದವರು ಏನಂದರೆ ಬೆಳ್ಳುಳ್ಳಿ, ಆ ಬೆಳ್ಳುಳ್ಳಿನೂ ತುಂಬ ಕಡಿಮೆ, ಟೊಮೊಟೊ ಈರುಳ್ಳಿ ಜಾಸ್ತಿ ಸಿಕ್ಕತ್ತೆ ಆ ಬ್ಯಾಚುಲರ್ಸ್ ರೂಮ್ಗಳಲ್ಲಿ. ಸೊ ಅದನ್ನು ತಲೆಗೆ ಇಟ್ಕೊಂಡು ಈಸಿಯಾಗಿ ಚಿಕನ್ ಫ್ರೈ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ಎರಡರಿಂದ ಮೂರು ಸತಿ ಕ್ಲೀನಾಗಿ ಚಿಕನನ್ನು ತೊಳ್ಕೊಳ್ಬೇಕು. ನಾನು ಚಿಕನನ್ನು ಹೇಗೆ ಅಂತಂದರೆ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಉಪ್ಪು ಖಾರ ಕ್ಲೀನಾಗಿ ಇಡೀಲಿ ಅಂತ ಹೇಳ್ಬಿಟ್ಟು ನೋಡಿ ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಬೇಕಾದರೆ ಇನ್ನೂ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬಹುದು. ಚಿಕ್ಕ ಚಿಕ್ಕ ಪೀಸ್ ಇದ್ದರೆ ಚೆನ್ನಾಗಿರುತ್ತೆ ಅಂತಂದರೆ ಇನ್ನೂ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬಹುದು. ಇಲ್ಲ ಅಂತಂದರೆ ಇನ್ನೂ ದಪ್ಪ ಬೇಕು ನನಗೆ ಪೀಸ್ ಅಂತಂದರೆ ಇನ್ನೊಂದು ಸ್ವಲ್ಪ ದಪ್ಪ ದಪ್ಪವಾಗಿ ಕಟ್ ಮಾಡ್ಕೊಳ್ಬಹುದು. ಒಂದು ಬಾಣಲಿ ತೊಗೊಂಡು ಅದಕ್ಕೆ ಒಂದು ಚಮಚ ಎಣ್ಣೆ ಹಾಕಿ ಒಂದು ಚಮಚದಷ್ಟು ಖಾರ ಪುಡಿ, ಇನ್ನು ಒಂದು ಚಮಚದಷ್ಟು ಸಾಂಬಾರು ಪುಡಿನ ಹಾಕಿ ಕ್ಲೀನಾಗಿ ಹುರ್ಕೊಳ್ತಾ ಇದ್ದೀನಿ. ಚಿಕ್ಕ ಚಮಚದಲ್ಲಿ ಅಂದರೆ ನಾವು ತಿಂಡಿ ಎಲ್ಲ ತಿಂತೀವಲ್ವ, ಆ ಚಮಚದಲ್ಲಿ ಎಣ್ಣೆ ಹಾಕ್ಕೊಳ್ಳಿ. ಟೇಬಲ್ ಸ್ಪೂನ್ ಇರುತ್ತಲ್ವ, ಅದರಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಖಾರ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಂಡಿದ್ದೀನಿ. ಕ್ಲೀನಾಗಿ ಹುರ್ಕೊಳ್ಬೇಕು. ಹುರಿ ಕಡಿಮೆ ಇರಬೇಕು. ಕಡಿಮೆ ಹುರಿಯಲ್ಲಿ ನೀವು ಇದನ್ನು ಹುರ್ಕೊಳ್ಬೇಕು ಹುರ್ಕೊಳ್ಬೇಕು. ಜಾಸ್ತಿ ಹುರಿ ಇದ್ರೆ ಏನಾಗುತ್ತೆ ಅಂದರೆ ಸೀದೋಗ್ಬಿಡುತ್ತೆ. ಮತ್ತು ಇದನ್ನು ಹುರ್ಕೊಳ್ಳುವಾಗ ಸ್ವಲ್ಪ ಘಾಟು ಬರುತ್ತೆ. ನೀವು ಕಿಟಕಿ ಎಲ್ಲ ತಗೊಳ್ಳೋದು ತುಂಬಾ ಒಳ್ಳೆಯದು. ನೋಡಿ, ಈ ರೀತಿ ನಿಧಾನವಾಗಿ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಬ್ರೌನ್ ಕಲರ್ ಆಗಬೇಕು. ಖಾರ ಪುಡಿ ಸಾಂಬಾರು ಪುಡಿ ಏನಿದೆ ಅದು ಕಂದು ಬಣ್ಣಕ್ಕೆ ತಿರುಗಬೇಕು. ನೋಡಿ, ಇವಾಗ ಕಂದು ಬಣ್ಣಕ್ಕೆ ತಿರುಗಿದೆ. ಓಕೆ, ಇದನ್ನು ಎತ್ತಿಟ್ಕೊಳ್ಳೋಣ. ಈಗ ರೆಡಿ ಆಯಿತು. ಈಗ ಅದೇ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ.
ನೋಡಿ, ಈ ರೀತಿ ನಿಧಾನವಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಖಾರ ಪುಡಿ ಸಾಂಬಾರು ಪುಡಿ ಹುರ್ಕೊಂಡಿದ್ದನ್ನು ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಚಿಕನ್ ಕೂಡ ಅಲ್ಲೇ ಇದೆ, ರೆಡಿ ಇದೆ. ಒನ್ ಕೆ ಜಿ ಚಿಕನ್ ನಾವೇನು ತೊಳೆದಿಟ್ಕೊಂಡಿದ್ವಿ ಅದು ಕೂಡ ಇದೆ. ಈಗ ನಾವು ಎಣ್ಣೆ ಹಾಕಿ ಈರುಳ್ಳಿನ ಕ್ಲೀನಾಗಿ ಬಾಡಿಸ್ಕೊಳ್ಳೋಣ. ಈರುಳ್ಳಿ ಕ್ಲೀನಾಗಿ ಬಾಡಬೇಕು. ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಈರುಳ್ಳಿನ ಎಣ್ಣೆಯಲ್ಲಿ. ಎಣ್ಣೆ ಕ್ಲೀನಾಗಿ ಫ್ರೈ ಆದಮೇಲೆ ನಾವು ಚಿಕನನ್ನು ಏನು ತೊಳೆದಿಟ್ಕೊಂಡಿರ್ತೀವಲ್ವ, ಆ ಚಿಕನನ್ನು ಹಾಕ್ಕೊಳ್ಬೇಕು. ಓಕೆ, ಇವಾಗ ಈರುಳ್ಳಿ ಚೆನ್ನಾಗಿ ಬಾಡಿದೆ. ಈಗ ಚಿಕನನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಚಿಕನ್ನಿಗೆ ನೀವು ನೀರನ್ನು ಹಾಕಬಾರ್ದು. ನೀವು ನೀರನ್ನು ಕೆಳಗಡೆ ತಳದಲ್ಲೇ ಬಿಟ್ಟು ಚಿಕನ್ನ ನೋಡಿ ಈ ರೀತಿಯಾಗಿ ಎತ್ತಿ ಹಾಕಬೇಕು. ಈಗ ಒಂದು ರೌಂಡ್ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ನಿಧಾನವಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಧಾನಕ್ಕೆ ಮಿಕ್ಸ್ ಮಾಡಿ. ಈ ರೀತಿ ನಿಧಾನವಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ಉರಿ ಮಾಡ್ಕೊಳ್ಳಿ, ಉರಿ ಸಣ್ಣ ಇರುತ್ತಲ್ವ, ಉರಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಅಡುಗೆ ಮಾಡುವಾಗ ಸ್ವಲ್ಪ ತರಲೆ. ಜೊತೆಗೆ ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಎಣ್ಣೆ, ಈರುಳ್ಳಿ, ಚಿಕನ್ ಇತ್ತು, ಇವಾಗ ಉಪ್ಪು ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ, ಅಂದರೆ ತುಂಬ ಜಾಸ್ತಿ ಬೇಡ, ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕಬೇಕು ಇದಕ್ಕೆ. ಅಡುಗೆ ಅರಿಶಿನ ಏನು ಬಳಸ್ತೀವಿ ಅದನ್ನು ಸ್ವಲ್ಪ ಅರಿಶಿನ ಪುಡಿನ ಹಾಕಬೇಕು. ಕಲ್ಲುಪ್ಪನ್ನ ಹಾಕ್ಕೊಂಡಿದ್ದೀನಿ ನಾನು, ಹರಳುಪ್ಪು. ಬ್ಯಾಚುಲರ್ಸ್ ರೂಮಲ್ಲಿ ಹರಳು ಹರಳುಪ್ಪಿರೋದು ಸ್ವಲ್ಪ ಕಷ್ಟ, ಇಲ್ಲ ಅಂತಂದರೆ ನೀವು ಪುಡಿ ಉಪ್ಪನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕಾಗತ್ತೆ. ಹರಳುಪ್ಪಿದೆ ಅಂತಂದರೆ ಸ್ವಲ್ಪ ಕಡಿಮೆ. ನೋಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಇದನ್ನು ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಯಾವುದೇ ಕಾರಣಕ್ಕೂ ನೀರನ್ನು ಹಾಕಬಾರ್ದು. ಈಗ ನಾವೇನು ಹಾಕಿದ್ದೀವಿ ಅಷ್ಟೇ ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು, ಅರಿಶಿನ ಪುಡಿ, ಚಿಕನ್ನು, ಈರುಳ್ಳಿ, ಆಯಿಲು ಏನಿದೆ ಅದೆಲ್ಲ ಪೂರ್ತಿಯಾಗಿ ಮಿಕ್ಸ್ ಆಗಬೇಕು. ಆಯಿಲು ಕೂಡ ಜಾಸ್ತಿ ಹಾಕಬಾರ್ದು, ನೀವು ಒಂದು ಸ್ವಲ್ಪನೇ ಹಾಕಬೇಕು. ಅಡುಗೆ ಮಾಡುವಾಗ ಸೆಂಟ್ರಲ್ಲಿ ಏನೋ ತರಲೆ ಮಾಡ್ತಾಯಿದ್ರು, ಇವಳು ಬೈಕೋತಾ ಇದ್ಲು.
ಓಕೆ, ಈಗ ಚಿಕನನ್ನು ಬೇಯಕ್ಕೆ ಬಿಟ್ಬಿಡೋಣ. ನೋಡಿ, ಚಿಕನ್ ಬಂದಮೇಲೆ ಚಿಕನ್ನೇ ನೀರು ಬಿಟ್ಕೊಳ್ಳುತ್ತೆ ನೀಟಾಗಿ. ಚಿಕನಲ್ಲಿ ಏನಿರುತ್ತೆ ಆ ನೀರಿನ ಅಂಶನೇ ಕ್ಲೀನಾಗಿ ಬಿಟ್ಕೊಳ್ಳುತ್ತೆ. ಅದು ಡ್ರೈ ಆಗಬೇಕು. ಓಕೆ, ನಾವಿವಾಗ ಮಿಕ್ಸಿ ಜಾರಿಗೆ ಏನೆಲ್ಲ ಬೇಕಂದರೆ ಈರುಳ್ಳಿ, ಒಂದು ಟೊಮೊಟೊ, ದೊಡ್ಡ ಈರುಳ್ಳಿ ತೊಗೊಂಡಿದ್ದೀವಿ, ಇಲ್ಲಾಂದರೆ ಎರಡು ಈರುಳ್ಳಿ ತೊಗೊಳ್ಳಿ, ಒಂದು ಟೊಮೊಟೊ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಒಂದು ಕೆ ಜಿ ಚಿಕನ್ ಅಲ್ವಾ, ಸ್ವಲ್ಪ ಶುಂಠಿ, ಆ ನಂತರ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದಿಷ್ಟು ಮಿಕ್ಸಿ ಮಸಾಲೆ ರುಬ್ಕೋಬೇಕು ಇದನ್ನು. ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು. ಈಗ ಮಿಕ್ಸಿ ಜಾರಿಗೆ ನಾನು ಟೊಮೊಟೊ, ಇವಾಗ ಏನೆಲ್ಲ ಇದೆ ಅದನ್ನೆಲ್ಲ ಕ್ಲೀನಾಗಿ ಹಾಕ್ಕೊಳ್ಬೇಕು. ತುಂಬ ಏನು ಕಷ್ಟ ಇಲ್ಲ, ಈಸಿ. ಇದನ್ನು ನೀವು ರೈಸಿಗೂ ಕೂಡ ಊಟ ಮಾಡ್ಬೋದು, ರೈಸ್ ಹಾಕ್ಕೊಂಡು, ಇಲ್ಲಾಂದರೆ ಚಪಾತಿ, ಪರಾಟ ಆ ಥರ ಇದ್ದರೆ ಆ ಥರದ್ದು ಕೂಡ ಮ್ಯಾಚ್ ಆಗುತ್ತೆ. ಎಲ್ಲ ಕ್ಲೀನಾಗಿ ಹಾಕ್ಕೊಂಡಾಯಿತು. ಒಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ಕ್ಲೀನಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಸ್ವಲ್ಪ ಕ್ಲೀನಾಗಿ ರುಬ್ಕೋಬೇಕು, ತುಂಬ ನೈಸು ಬೇಡ, ತುಂಬ ರಫು ಬೇಡ. ಚಿಕನ್ ಕೂಡ ಕ್ಲೀನಾಗಿ ಬೇಯ್ತಾ ಇದೆ. ಮತ್ತು ನೀರು ಕೂಡ ಏನು ನೀರು ಅದು ಚಿಕನ್ ಬಿಟ್ಕೊಂಡಿತ್ತು ಅದು ಕ್ಲೀನಾಗಿ ಹಿಂಗಿದೆ. ಈ ಥರ ಕ್ಲೀನಾಗಿ ಡ್ರೈ ಆಗಬೇಕು ಚಿಕನ್ನು. ಯಾವುದೇ ಕಾರಣಕ್ಕೂ ಚಿಕನಿಗೆ ನೀರು ಹಾಕಬಾರ್ದು, ಚಿಕನ್ನಲ್ಲೇ ಬಿಟ್ಕೊಳ್ಳೋ ನೀರು ಡ್ರೈ ಆಗಬೇಕು. ನೋಡಿ, ಖಾರ ರುಬ್ಕೊಂಡಾಗಿದೆ. ಓಕೆ, ಇದು ಈಗ ಚಿಕನಿಗೆ ನಾವು ರುಬ್ಕೊಂಡಿರೋ ಏನು ಮಸಾಲೆ ರುಬ್ಕೊಂಡಿರ್ತೀವಿ ಅದನ್ನು ಹಾಕ್ಕೊಳ್ಳೋಣ. ಮಸಾಲೆ ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಪುದೀನ ಸೊಪ್ಪು ಏನಾದರೂ ನಿಮಗೆ ಸಿಕ್ತು ಅಂದರೆ ಪುದೀನ ಸೊಪ್ಪು ಕೂಡ ಹಾಕ್ಕೊಳ್ಬಹುದು, ಅದು ಕೂಡ ತುಂಬ ಚೆನ್ನಾಗಾಗುತ್ತೆ. ಪುದೀನ ಫ್ಲೇವರ್ ಇದ್ದರೂ ಕೂಡ ತುಂಬ ಚೆನ್ನಾಗಾಗುತ್ತೆ. ನಿಮಗೆ ಸ್ವಲ್ಪ ಇದು ಡ್ರೈ ಅಂತಂದರೆ ಡ್ರೈ ಬೇಕು ಅಂತಂದರೆ ಮಸಾಲೆ ಮಸಾಲೆಗೆ ಸ್ವಲ್ಪ ನೀರು ಹಾಕ್ಕೊಳ್ಳೋದು ಕಡಿಮೆ ಮಾಡಿ. ಇಲ್ಲ ನಂಗೆ ಸ್ವಲ್ಪ ಸಾಂಬಾರು ಸಾಂಬಾರು ಥರ ಬೇಕು ಅಂತಂದರೆ ಹಾಗೆ ಇರಲಿ. ನಾವು ಖಾರ ಪುಡಿ ಸಾಂಬಾರು ಪುಡಿ ಏನು ರುಬ್ಕೊಂಡು ಇದು ಹುರ್ಕೊಂಡಿದ್ವಿ ಅದು ಹಾಗೆ ಇದೆ. ಓಕೆ, ಇದನ್ನ ಇವಾಗ ಕುದಿಯೋಕ್ಕೆ ಬಿಟ್ಬಿಡೋಣ. ಇದು ಚೆನ್ನಾಗಿ ಕುದಿಬೇಕಿವಾಗ. ಮುಚ್ಚಾಕ್ಬಿಟ್ಟು ಕ್ಲೀನಾಗಿ ಬಿಟ್ಬಿಡೋಣ. ಒಂದು five to six minutes seven minutes ಹಾಗೆ ಬಿಟ್ಬಿಡೋಣ. ಓಕೆ, ಇವಾಗ ಕುದೀತಾ ಇದೆ ಅದು. ನಾವು ಸ್ವಲ್ಪ ಅಂದರೆ ಅದು ಗ್ರೇವಿ ಥರ, ಅಂದರೆ ನಮಗೆ ಚಪಾತಿಗೆ ಏನಕ್ಕಾದರೂ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಗ್ರೇವಿ ಥರನೇ ಮಾಡಿದ್ವಿ. ಇವಾಗ ಇದಕ್ಕೆ ಖಾರ ಪುಡಿ ಸಾಂಬಾರು ಪುಡಿ ಏನು ಹುರ್ಕೊಂಡಿದ್ವಿ, ಸ್ವಲ್ಪ ಜಾಸ್ತಿ ಹುರ್ಕೊಂಡ್ರು ಏನೂ ತೊಂದರೆ ಇಲ್ಲ. ನಿಮಗೆ ಖಾರ ಮತ್ತು ಖಾರ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ. ಇವಾಗ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡೋಣ.
ಓಕೆ, ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡಿದ್ದಾಯಿತು. ಖಾರ ಪುಡಿ ಸಾಂಬಾರು ಪುಡಿ ಏನು ಹುರ್ಕೊಂಡು ಹಾಕ್ಕೊಂಡಿರ್ತೀವಿ ಅದು ಕ್ಲೀನಾಗಿ ಮಿಕ್ಸ್ ಆಗಬೇಕು ಗ್ರೇವಿಯಲ್ಲಿ. ನಿಮಗೆ ಡ್ರೈ ಬೇಕಂದರೆ ನೀವು ಇದನ್ನು ಡ್ರೈನೂ ಕೂಡ ಮಾಡ್ಕೊಳ್ಬಹುದು. ಇಲ್ಲ ನನಗೆ ಗ್ರೇವಿ ಥರ ಬೇಕು ಚಪಾತಿಗೆಲ್ಲ ಅಂತಂತಂದರೆ ಆ ಥರನೂ ಕೂಡ ಮಾಡ್ಕೊಳ್ಬಹುದು. ನಾವಿವಾಗ ಚಪಾತಿಗೆ ಅಥವಾ ರೋಟಿಗೆ ಏನಕ್ಕಾದ್ರೂ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಗ್ರೇವಿ ಥರ ಮಾಡ್ಕೊಂಡಿದ್ದೀವಿ. ಈಗ ಇದನ್ನು ಒಂದು ಟೂ ಟು ತ್ರೀ ಮಿನಿಟ್ಸ್ ಹಂಗೆ ಕುದಿಯೋಕ್ಕೆ ಬಿಟ್ಬಿಡೋಣ. ಗ್ರೇವಿ ಮಾತ್ರ ಸಖತ್ತಾಗಿರುತ್ತೆ ಟೇಸ್ಟು. ಓಕೆ ಓಕೆ ಒಂದು ಇಡೀ ನಿಂಬೆಹಣ್ಣನ್ನು ನಾನಿವಾಗ ಹಿಂಡ್ಕೊಳ್ತಾ ಇದ್ದೀನಿ. ಸಣ್ಣ ನಿಂಬೆಹಣ್ಣು, ತುಂಬ ಏನು ದೊಡ್ಡದಲ್ಲ. ಅದರೊಳಗಡೆ ಇರೋ ಬೀಜನೆಲ್ಲ ಮುಂಚೆನೇ ತೆಗೆದಿಟ್ಕೊಂಡ್ಬಿಟ್ಟಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ನಿಂಬೆಹಣ್ಣಿನ ಬೀಜಗಳನ್ನ ಕ್ಲೀನಾಗಿ ತೆಗೆದುಬಿಟ್ಟು ನಿಂಬೆಹಣ್ಣಿನ ರಸ ಮಾತ್ರ ಹಿಂಡ್ಕೊಳ್ಳಿ. ನಾವು ಸ್ವಲ್ಪ ಈರುಳ್ಳಿನ ಜಾಸ್ತಿ ಇಷ್ಟಪಡ್ತೀವಿ. ಈಗ ಚಿಕನ್ ಫ್ರೈ ರೆಡಿ ಆಗಿದೆ. ನಾವು ಈರುಳ್ಳಿನ ಜಾಸ್ತಿ ಇಷ್ಟಪಡ್ತೀವಿ ಸೈಡ್ಸಲ್ಲಿ ಇಟ್ಕೊಂಡು, ಅಂದರೆ ಸೈಡಲ್ಲಿ ಇಟ್ಕೊಂಡು. ಬಟ್ ಅದ್ರಗಿಂತ ಇದು ಮಸಾಲೆಯಲ್ಲಿ ಚಿಕನ್ನು ಅಂದರೆ ಈರುಳ್ಳಿ ಮಿಕ್ಸ್ ಆಗಿದ್ದರೆ ಸೂಪರಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದ್ರೊಳಗಡೆನೆ ನಾವು ಈರುಳ್ಳಿ ಒಂದು ಒಂದು ಮೂರು ಈರುಳ್ಳಿ ದೊಡ್ಡ ದೊಡ್ಡದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ವಿ, ಅದನ್ನು ಹಾಕ್ಕೊಂಡಿದ್ದೀವಿ. ರೌಂಡ್ ರೌಂಡು ಕಟ್ ಮಾಡ್ಕೊಂಡಿದ್ವಿ. ಇದು ಎಕ್ಸ್ಟ್ರಾ, ನೀವು ಬೇಕಾದರೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಬಿಡ್ಬೋದು. ಈರುಳ್ಳಿ ತುಂಬ ಯಾರು ಇಷ್ಟಪಡ್ತೀರೋ ಅವ್ರು ಈ ಥರ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ ಮಾತ್ರ. ಓಕೆ, ಇದನ್ನ ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನಿಧಾನಕ್ಕೆ. ಟೇಸ್ಟ್ ಮಾಡ್ತಾಯಿದ್ರೆ ಮಾತ್ರ ವಾವ್ ಅಂತ ಅನಿಸುತ್ತೆ. ಆ ಗ್ರೇವಿ ಮತ್ತು ಈರುಳ್ಳಿನೇ ಸಾಕು, ಸೂಪರ್ ಅಂತ ಅನಿಸುತ್ತೆ. ಓಕೆ, ಫೈನಲಿ ಚಿಕನ್ ಗ್ರೇವಿ ಏನಿದೆ ಅದು ಪೂರ್ತಿಯಾಗಿ ರೆಡಿಯಾಗಿದೆ. ಇದೇ ಥರ ಒಳ್ಳೊಳ್ಳೆ ಅಡುಗೆಗಳನ್ನ, ಅಂದರೆ ಈಸಿಯಾಗಿ ಮಾಡೋ ಅಂಥ ಅಡುಗೆಗಳನ್ನ ನಾನು ಇದೇ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀನಿ. ಪ್ಲೀಸ್ ಲೈಕ್, ಶೇರ್ ಮತ್ತು ಪುಚ್ಚಲು ಕಿಚನ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇದನ್ನು ನೀವು ರೈಸ್ ಜೊತೆಗೆ ಅಥವಾ ಚಪಾತಿ ಪರಾಟ ಜೊತೆಗೆ ನೀವು ಇದನ್ನು ಟ್ರೈ ಮಾಡಬಹುದು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ರೀತಿ ಒಳ್ಳೊಳ್ಳೆ ಅಡುಗೆಗಳಿಗಾಗಿ ಪುಚ್ಚಲು ಕಿಚನ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.